Hi, hello, good evening. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಂಗೆ ಒಂದು ಸರಿ ಈ ನೇಚರ್ನ ನೋಡಿ, ಎಷ್ಟು ಸಂತೋಷ ಆಗುತ್ತೆ, ಎಷ್ಟು ನೆಮ್ಮದಿ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದನ್ನು ಈ ವಿಡಿಯೋದಲ್ಲಿ ನೋಡೋಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ಇನ್ನೂ ಸ್ವರ್ಗ ಕಣ್ರಿ, ಸ್ವರ್ಗ. ಇದು ಎಲ್ಲಿ ಸಿಗುತ್ತೆ, ಯಾವ ಪ್ಲೇಸ್ಗೆ ಹೋಗ್ಬೇಕಾದ್ರೆ ಸಿಗುತ್ತೆ ಅಂದರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನೀವು ಟ್ರೈನಲ್ಲಿ ಹೋಗಬೇಕು. ಟ್ರೈನಲ್ಲಿ ಹೋದರೆ ಈ ಥರ ಪ್ಲೇಸ್ಗಳು ತುಂಬ ಸಿಗುತ್ತೆ, ತುಂಬ ಫಾಲ್ಸ್ ಸಿಗುತ್ತೆ, ಈ ಥರ ನೇಚರ್ ಸಿಗುತ್ತೆ. ವಾ ವಾ ವಾ, ಒಂದೊಂದಲ್ಲ ಕಣ್ರಿ ಅಲ್ಲಿ ಹೋದರೆ ಸಿಗೋದು. ಟ್ರೈನಲ್ಲಿ ಒಮ್ಮೆ ಹೋಗಿ, ಎಲ್ಲರೂ ಕಾರಲ್ಲಿ ಹೋಗ್ತಾನೆ ಇರ್ತೀರ. ಒಂದು ದಿವಸ ಕುಕ್ಕೆ ಸುಬ್ರಹ್ಮಣ್ಯಗೆ ಟ್ರೈನಲ್ಲಿ ಹೋಗಿ ನೋಡಿ. ಅಮ್ಮ, ಸಖತ್ತಾಗಿದೆ ರೀ. ತಿಂಗ್ಳಿಗೆ ಒಂದು ಸರಿ ಹೋಗಬೇಕು ಅನಿಸುತ್ತೆ ನನಗೆ, ಬಟ್ ಹೋಗೋಕ್ಕಾಗಲ್ಲ. ಒಮ್ಮೆ ಆದರೂ ಇದನ್ನು ನೀವು ನೋಡಲೇಬೇಕು. ತುಂಬ ಜನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಟ್ರೈನ್ ಇಳಿತೀವಲ್ಲ, ಮೆಟ್ಲ ಮೇಲೆ ಕೂತ್ಕೊಂಡು ಕ್ಯಾಪ್ಚರ್ ಮಾಡ್ತಿರ್ತಾರೆ. ನಾನು ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಚೆನ್ನಾಗಿದೆ, ಒಮ್ಮೆ ನೋಡಿ. Thank you for watching.